ವಿಶ್ವ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ ಎರಡು ಸಾವಿರದ ಇಪ್ಪತ್ತೈದು ಇದರಲ್ಲಿ ನೀರಜ್ ಚೋಪ್ರಾ ಫೈನಲ್ ಪ್ರವೇಶ ಮಾಡಿದ್ದಾರೆ. ಎಂಬತ್ತ ನಾಲ್ಕು ಪಾಯಿಂಟ್ ಎಂಟು ಐದರ ಐದು ಮೀಟರ್ ದೂರದ ಜಾವ್ಲಿನ್ ಎಸೆತ ಮಾಡಿದ್ದಾರೆ. ಫೈನಲ್ಗೆ ಅರ್ಹತೆಯನ್ನು ನೀರಜ್ ಚೋಪ್ರಾ ಪಡೆದಿದ್ದಾರೆ. ಮೊದಲ ಸುತ್ತಿನಲ್ಲೇ ಫೈನಲ್ಗೆ ನೀರಜ್ ಚೋಪ್ರಾ ಎಂಟ್ರಿಯನ್ನು ಕೊಡ್ ಆ, ಪಡೆದುಕೊಂಡಿದ್ದಾರೆ. ನಾಳೆ ಜಾವ್ಲಿನ್ ಫೈನಲ್ ನಡೆಯಲಿದೆ. ನೀರಜ್ ಚೋಪ್ರಾ ಅವರ ಸಾಧನೆಯ ಹಾದಿ ಕಂಟಿನ್ಯೂ ಆಗ್ತಾ ಇದೆ. ವಿಶ್ವ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಫೈನಲ್ ಪ್ರವೇಶ ಮಾಡಿದ್ದಾರೆ ನೀರಜ್ ಚೋಪ್ರಾ. ಎಂಬತ್ತ ನಾಲ್ಕು ಪಾಯಿಂಟ್ ಎಂಟು ಐದು ಮೀಟರ್ ದೂರದ ಆ, ಅಷ್ಟು ದೂರ ಅವರು ಜಾವ್ಲಿನ್ ಅನ್ನ ಎಸೆತ ಮಾಡಿರುವುದು. ಫೈನಲ್ಗೆ ಅರ್ಹತೆಯನ್ನು ನೀರಜ್ ಚೋಪ್ರಾ ಪಡೆದುಕೊಂಡಿದ್ದಾರೆ. ಮೊದಲ ಸುತ್ತಿನಲ್ಲೇ ಫೈನಲ್ಗೆ ನೀರಜ್ ಚೋಪ್ರಾ ಎಂಟ್ರಿ ಆಗಿದ್ದಾರೆ. ನಾಳೆ ನಡೆಯಲಿರುವಂಥ ಜಾವ್ಲಿನ್ ಫೈನಲ್, ಇದರಲ್ಲೂ ಗೆಲ್ಲುವಂಥ ನಿರೀಕ್ಷೆ ಆ, ಇದೆ, ಎಲ್ಲರಲ್ಲೂ ಕೂಡ ಇದೆ. ಸಾಧನೆಯ ಹಾದಿ ಕಂಟಿನ್ಯೂ ಆಗ್ತಾ ಇದೆ. ನೀರಜ್ ಚೋಪ್ರಾ ಅವರ ಸಾಧನೆ ಅಥವಾ ಅವರಿಗೆ ನಾಳೆ ನಡೆಯಲಿರುವಂಥ ಪಂದ್ಯದಲ್ಲಿ ಯಶಸ್ಸು ಸಿಗಲಿ ಎನ್ನುವುದಾಗಿ ಕೂಡ ಎಲ್ಲರೂ ಕೂಡ ಕೇಳ್ಕೊಳ್ತಾ ಇದ್ದಾರೆ. ನಾಳೆ ನಡೆಯುವಂಥ ಸ್ಪರ್ಧೆಯಲ್ಲಿ ಯಶಸ್ಸು ಸಿಗಲಿ ಅಂತ ಎಲ್ಲರೂ ಕೂಡ ಕೇಳ್ಕೊಳ್ತಾ ಇದ್ದಾರೆ. ಎಂಬತ್ತ ನಾಲ್ಕು ಪಾಯಿಂಟ್ ಎಂಟು ಐದು ಮೀಟರ್ ದೂರ ಜಾವ್ಲಿನ್ ಎಸೆದಿದ್ದಾರೆ ನೀರಜ್ ಚೋಪ್ರಾ. ಫೈನಲ್ಗೆ ಅರ್ಹತೆಯನ್ನು ನೀರಜ್ ಚೋಪ್ರಾ ಈ ಮೂಲಕ ಪಡೆದುಕೊಂಡಿದ್ದಾರೆ. ಮೊದಲ ಸುತ್ತಿನಲ್ಲಿ ಫೈನಲ್ಗೆ ನೀರಜ್ ಚೋಪ್ರಾ ಎಂಟ್ರಿ ಆಗಿದ್ದಾರೆ. ನಾಳೆ ಜಾವ್ಲಿನ್ ಫೈನಲ್ ನಡೆಯಲಿದೆ.